ನಮಸ್ಕಾರ, ನಾನು Nagendra, K S O U M A Kannada ನಾಲ್ಕನೆಯ ಸೆಮಿಸ್ಟರ್, ಪತ್ರಿಕೆ ಮೂರು, ಕನ್ನಡ ಶಾಸನಗಳ ಅಧ್ಯಯನ, ತತ್ವಗಳು ಮತ್ತು ಆಯ್ದ ಪಠ್ಯಗಳು. ಈ ಪತ್ರಿಕೆಯ ಮೊದಲನೆಯ ಬ್ಲಾಕ್, ಬ್ಲಾಕ್ ಎಪ್ಪತ್ತು, ಪ್ರವೇಶಿಕೆ. ಈ ಬ್ಲಾಕಿನ ಮೂರನೆಯ ಘಟಕ, ಘಟಕ ಇನ್ನೂರ ಎಪ್ಪತ್ತೊಂಬತ್ತು, ಶಾಸನಗಳಲ್ಲಿ ವಿಷಯಾನುಪೂರ್ವಿ, ಅಧಿಕೃತತ್ವದ ಸೂಚನೆಗಳು. ಈ ಘಟಕದ ಪ್ರಮುಖ ಅಂಶಗಳನ್ನು ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಘಟಕದ ಪ್ರಮುಖ ಅಂಶಗಳು ಯಾವ್ಯಾವುದು ಅಂತ ನೋಡೋದಾದರೆ, ಶಾಸನಗಳಲ್ಲಿ ವಿಷಯಾನುಪೂರ್ವಿ. ಈ ಪದ ವಿಷಯಾನುಪೂರ್ವಿ ಅನ್ನೋದು ಕೆಲವರಿಗೆ ಗೊಂದಲ ಉಂಟಿಸ್ಬೋ ಉಂಟು ಮಾಡಬಹುದು. ಏನು ವಿಷಯಾನುಪೂರ್ವಿ ಅಂದರೆ? ಸರಳವಾದ ಅರ್ಥ ಏನು ಅಂದರೆ, ಶಾಸನದಲ್ಲಿ ಯಾವ ವಿಷಯಗಳಿರುತ್ತೆ ಅನ್ನೋದಕ್ಕೆ ವಿಷಯಾನುಪೂರ್ವಿ ಅಂತ ಹೇಳ್ತಾರೆ. ಶಾಸನಗಳ ರಚನೆಯಲ್ಲಿ ಅನುಸರಿಸಬೇಕಾದ ಮೂಲಭೂತ ಅಂಶಗಳನ್ನು ಇಲ್ಲಿ ಹೇಳಲಾಗತ್ತೆ. ಆರಂಭದಲ್ಲಿ ಬರೆಯಲಾಗುವ ಮಂಗಳ, ಸಿದ್ಧಂ, ಸ್ವಸ್ತಿ ಈ ಪದಗಳ ಅರ್ಥ ಏನು, ಯಾಕೆ ಅವುಗಳನ್ನು ಹೇಳ್ತಾರೆ ಅನ್ನೋದನ್ನು ಸಹ ಹೇಳಲಾಗುತ್ತೆ. ನಂತರ ಶಾಸನದಲ್ಲಿರೋ ಅಂಶಗಳನ್ನು ಮೂರು ಭಾಗಗಳನ್ನಾಗಿ ವಿಂಗಡಿಸಿ ಪೀಠಿಕೆ, ಪ್ರಕಟಣೆ, ಮುಕ್ತಾಯ ಎಂಬ ಮೂರು ಭಾಗಗಳನ್ನು ಇಲ್ಲಿ ವಿವರಿಸಲಾಗುತ್ತೆ. ವಿವಿಧ ಶಾಸನಗಳ ಉದಾಹರಣೆಯನ್ನು ಸಹ ಈ ಘಟಕದಲ್ಲಿ ಈ ಮೂರು ಭಾಗಗಳ ಬಗ್ಗೆ ಹೇಳಲಾಗುತ್ತೆ. ನಂತರ ಶಾಸನಗಳು ಅಧಿಕೃತವೋ ಅಲ್ಲವೋ ಅನ್ನೋದನ್ನು ಸೂಚಿಸೋದಕ್ಕೆ ಅವುಗಳಲ್ಲಿರುವ ಮುದ್ರೆಗಳು, ಸ್ವಹಸ್ತಾಕ್ಷರಗಳ ಬಗ್ಗೆ ಕೆಲವು ವಿಷಯಗಳನ್ನು ಈ ಘಟಕದಲ್ಲಿ ವಿವರಿಸಲಾಗುತ್ತೆ. ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಈ ಸ್ವಸ್ತಿ ಅನ್ನೋದನ್ನ ಕೆಲವೊಂದು ಪುಸ್ತಕಗಳಲ್ಲಿ ಅಥವಾ ಕೆಲವೊಂದು ದಾಖಲೆಗಳಲ್ಲಿ ಅಥವಾ ನಿಮ್ಮ ಪುಸ್ತಕದಲ್ಲಿಯೂ ಸಹ ಸೃಷ್ಟಿ ಅಂತ ಬರೆದಿರಬಹುದು. ಆದರೆ ಅದು ಸ್ವಸ್ತಿ, ಸ್ವಸ್ತಿ ಶ್ರೀ ಅಂತ ಹೇಳ್ತೀವಲ್ವ, ಅದು ಸ್ವಸ್ತಿ. ಸೊ ಆರಂಭದಲ್ಲಿ ಬರುವ ಪದಗಳು ಮಂಗಳ, ಸಿದ್ಧಂ ಮತ್ತು ಸ್ವಸ್ತಿ ಅನ್ನೋದನ್ನ ನೀವು ಸರಿ ಮಾಡ್ಕೋಬೇಕಾಗತ್ತೆ ಪುಸ್ತಕದಲ್ಲಿ ಅಕಸ್ಮಾತಾಗಿ ತಪ್ಪಾಗಿ ಪ್ರಿಂಟ್ ಆಗಿದ್ರೆ. ಈ ಘಟಕದ ವಿವಿಧ ಅಂಶಗಳ ಬಗ್ಗೆ ಚರ್ಚಿಸೋದಕ್ಕೆ ಮೊದಲು ಈ ಘಟಕದ ಬಗ್ಗೆ ಯಾವ ತರಹದ ಪ್ರಶ್ನೆಗಳು ಹಿಂದಿನ ಪರೀಕ್ಷೆಗಳಲ್ಲಿ, ಮೊದಲು ವಾರ್ಷಿಕ ಪದ್ಧತಿಯ ಪಠ್ಯಕ್ರಮದಲ್ಲಿ ಇದೇ ಪತ್ರಿಕೆ ಇತ್ತು. ಆಗ ಯಾವ ಥರದ ಪ್ರಶ್ನೆಗಳು ಬಂದಿತ್ತು ಅಂದರೆ, ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಶಾಸನಗಳ ವಿಷಯಾನುಪೂರ್ವಿಯನ್ನು ಕುರಿತು ಬರೆಯಿರಿ ಅಂದರೆ ನಾವು ಮೂರು ವಿಷಯಗಳನ್ನು ಬರೀಬೇಕಾಗತ್ತೆ. ವಿಷಯಗಳು ಯಾವ್ಯಾವ ಥರ ಇರುತ್ತೆ, ಆರಂಭದಲ್ಲಿ ಏನಿರುತ್ತೆ, ಪೀಠಿಕೆ ಏನು, ಪ್ರಕಟಣೆ ಏನು, ಮುಕ್ತಾಯ ಅಂದ್ರೆ ಏನು, ಅವುಗಳನ್ನೆಲ್ಲ ಇಲ್ಲಿ ವಿವರಿಸಬೇಕಾಗತ್ತೆ. ನೋಡಿ, ಮತ್ತೊಂದ್ಸಲಿ ಇದೇ ಪ್ರಶ್ನೆ ಕೇಳಿದೆ, ಶಾಸನಗಳ ವಿಷಯಾನುಪೂರ್ವಿಯನ್ನು ಕುರಿತು ಬರೆಯಿರಿ, ಹದಿನೈದು ಅಂಕಗಳು. ಒಂದ್ಸಲಿ ಹತ್ತು ಅಂಕಗಳಿಗೆ ಕೇಳಿದ್ದಾರೆ, ಇನ್ನೊಂದ್ಸಲಿ ಹದಿನೈದು ಅಂಕಗಳಿಗೆ ಕೇಳಿದ್ದಾರೆ. ಅದಕ್ಕೆ ತಕ್ಕಂತೆ ನೀವು ಹೆಚ್ಚು ವಿವರಿಸಬೇಕಾಗತ್ತೆ ಹದಿನೈದು ಅಂಕಗಳ ಪ್ರಶ್ನೆ ಇದ್ರೆ. ಮತ್ತೆ ಇನ್ನ ಎರಡು ಸಲ ಏನ್ ಕೇಳಿದ್ದಾರೆ ಅಂದ್ರೆ, ಶಾಸನಗಳಲ್ಲಿ ಪ್ರಾರ್ಥನಾ ಶ್ಲೋಕಗಳು, ಟಿಪ್ಪಣಿ ಬರೆಯಿರಿ, ಐದು ಅಂಕಗಳು. ಆರಂಭದಲ್ಲಿ ಬರುವ ಪ್ರಾರ್ಥನಾ ಶ್ಲೋಕಗಳ ಬಗ್ಗೆ, ಯಾಕೆ ಪ್ರಾರ್ಥನಾ ಶ್ಲೋಕಗಳನ್ನು ಬರೀತಾರೆ, ಆ ಪ್ರಾರ್ಥನಾ ಶ್ಲೋಕಗಳು ಏನು ಹೇಳುತ್ತೆ ಅನ್ನೋದನ್ನು ಸಹ ನೀವಿಲ್ಲಿ ಬರೀಬೇಕಾಗತ್ತೆ. ಟಿಪ್ಪಣಿ ಬರೆಯಿರಿ ಅಂದರೆ ಐದು ಅಂಕಗಳಿಗಿರುತ್ತೆ, ಅದಕ್ಕೆ ತಕ್ಕಂತೆ ಉತ್ತರಗಳನ್ನು ಬರೀಬೇಕಾಗತ್ತೆ. ಹೀಗಾಗಿ ಇಲ್ಲಿ ನೋಡಿದ್ರೆ ಈ ಪಠ್ಯದ ಎಲ್ಲ ವಿಷಯಗಳನ್ನು ಸಹ ನೀವು ಮನದಟ್ಟು ಮಾಡಿಕೊಂಡ್ರೆ ಯಾವುದೇ ಪ್ರಶ್ನೆ ಬಂದರೂ ಸಹ ಸುಲಭವಾಗಿ ಪರೀಕ್ಷೆಯಲ್ಲಿ ಉತ್ತರ ಕೊಡಬಹುದು. ಇನ್ನು ಈ ಘಟಕದ ವಿವಿಧ ಅಂಶಗಳನ್ನು ತಿಳ್ಕೊಳ್ಳೋಕ್ಕೆ ಮೊದಲು ಮತ್ತೆ ಪೀಠಿಕೆಯಾಗಿ ಕೆಲವು ವಿಷಯಗಳನ್ನು ತಿಳ್ಕೊಳ್ಳೋಣ. ಈಗ ಹೇಳ್ತಾ ಇರೋ ಪೀಠಿಕೆ ಘಟಕದ ಪೀಠಿಕೆ. ಮುಂದೆ ಈ ಘಟಕದಲ್ಲಿ ನಾವು ವಿಷಯಪೂರ್ವಿಯಲ್ಲಿ ಬರುವ ಶಾಸನಗಳಲ್ಲಿ ಬರುವ ಪೀಠಿಕೆ ಬೇರೆ, ಅದು ಬೇರೆ. ಈಗ ಹೇಳೋದು ಈ ಘಟಕದ ಪೀಠಿಕೆ. ಏನಿದು ವಿಷಯಾನುಪೂರ್ವಿ ಅಂದ್ರೇನು? ಶಾಸನಗಳಲ್ಲಿ ಪ್ರಸ್ತಾಪಿಸಲ್ಪಡುವ ಸಂಗತಿಗಳನ್ನ ವಿಷಯಾನುಪೂರ್ವಿ ಅಂತ ಕರೆಯಲಾಗತ್ತೆ. ಶಾಸನಗಳ ಸ್ವರೂಪಗಳನ್ನ ಇಲ್ಲಿ ಹೇಳಲಾಗತ್ತೆ. ಈ ಘಟಕದಲ್ಲಿ ದಾನಶಾಸನಗಳಲ್ಲಿ ತಿಳಿಸುವ ವಿಷಯಗಳನ್ನ ಮೂರು ಭಾಗಗಳನ್ನಾಗಿ ವಿಂಗಡಿಸಿ, ಮೂರು ಭಾಗಗಳನ್ನಾಗಿ ಮಾಡಿ, ಪೀಠಿಕೆ, ಪ್ರಕಟಣೆ, ಮುಕ್ತಾಯ ಎಂಬ ಮೂರು ಭಾಗಗಳನ್ನಾಗಿ ಮಾಡಿ ಶಾಸನದ ಸ್ವರೂಪ ಹೇಗಿರುತ್ತೆ ಅನ್ನೋದನ್ನ ವಿವರಿಸಲಾಗುತ್ತೆ. ಶಾಸನ ಯಾವ ತರಹದ ಶಾಸನ? ವೀರಶಾಸನನ, ದಾನಶಾಸನನ, ರಾಜಶಾಸನನ ಎಂಬುದನ್ನು ಈ ಶಾಸನದ ವಿಷಯಗಳನ್ನು ತಿಳಿದ್ರೆ, ಚರ್ಚಿಸಿದ್ರೆ ಅಥವಾ ಅಧ್ಯಯನ ಮಾಡಿದ್ರೆ ಸ್ಪಷ್ಟವಾಗಿ ಅದು ಯಾವ ಥರದ ಶಾಸನ ಅಂತ ಗೊತ್ತಾಗುತ್ತೆ. ಹೀಗಾಗಿ ಈ ಘಟಕದಲ್ಲಿ ಒಂದು ಶಾಸನದಲ್ಲಿ ಯಾವ ಯಾವ ವಿಷಯಗಳು ಯಾವ ಯಾವ ಭಾಗಗಳಲ್ಲಿರುತ್ತೆ ಅನ್ನೋದನ್ನು ಹೇಳ್ತಾ, ನಂತರ ಈ ಶಾಸನ ಒಂದು ಯಾವುದೇ ಒಂದು ಶಾಸನ ಅಧಿಕೃತ ಅಂತ ಹೇಳೋದಕ್ಕೆ ಒಂದು ಮುದ್ರೆ ಅಥವಾ ಹಸ್ತಾಕ್ಷರ ಇರಬೇಕು. ಈಗ ಯಾವುದೇ ಒಂದು ಆಫೀಸ್ ಆರ್ಡರ್ ಇರ್ಬೋದು, ನೋಟಿಫಿಕೇಶನ್ ಇರ್ಬೋದು, ಯಾವುದೇ ಬರ್ಬೋದು. ಈ ಕೆ ಎಸ್ ಫೈವ್ ನೋಟಿಫಿಕೇಶನ್ನೇ ನಿಮ್ಗೆ ಯಾವ್ದಾದ್ರು ನಿಮ್ಮ ಕೈಯಲ್ಲಿದ್ದರೆ ಅದ್ರ ಕೆಳಗಡೆ ಸಹಿ ಇರಬೇಕು. ಆವಾಗ ಅದು ಅಧಿಕೃತ ಸೂಚನೆ ಅಂತ ಗೊತ್ತಾಗುತ್ತೆ. ಆ ಸಹಿ ಅಥವಾ ಮುದ್ರೆ ಅಂದರೆ ಶಾಸನಗಳಲ್ಲಿ ಹೇಗೆ ಉಪಯೋಗ ಮಾಡಲಾಗ್ತಿತ್ತು ಅನ್ನೋದನ್ನು ಸಹ ಈ ಘಟಕದಲ್ಲಿ ತಿಳ್ಕೊಳ್ಳೋಣ.
ಈಗ ಈ ಮೂರು ವಿಭಾಗಗಳಾದ ಪೀಠಿಕೆ, ಪ್ರಕಟಣೆ, ಮುಕ್ತಾಯ ಅಂದರೆ ಏನು? ಯಾವುದೇ ಶಾಸನದಲ್ಲಿ ಒಂದು ಶಾಸನದ ವಸ್ತುವನ್ನು ನಾವು ಓದಿದ್ರೆ ನಮಗೆ ನಮಗೆ ಗೊತ್ತಾಗುತ್ತೆ ಇದನ್ನು ಮೂರು ವಿಭಾಗಗಳನ್ನಾಗಿ ಮಾಡಬಹುದು ಅಂತ. ಮೊದಲನೇ ವಿಭಾಗ ಪೀಠಿಕೆ, ಅಂದರೆ ಪ್ರಿಯಾಂಬಲ್. ಎರಡನೆಯದು ಪ್ರಕಟಣೆ, ಏನು ಹೇಳಬೇಕು ಅಂತ ಇದೆಯಲ್ಲ ಶಾಸನ, ಅದನ್ನು ಈ ಎರಡನೇ ಭಾಗದಲ್ಲಿ ಕೊಡಲಾಗುತ್ತೆ. ಅದನ್ನು ನೋಟಿಫಿಕೇಶನ್ ಅಂತಲೂ ಹೇಳಬಹುದು ಇಂಗ್ಲೀಷಲ್ಲಿ. ಮತ್ತು ಮೂರನೆಯದು ಮುಕ್ತಾಯ, ಕನ್ಕ್ಲೂಷನ್. ಈಗ ಪೀಠಿಕೆಯಲ್ಲಿ ಏನಿರುತ್ತೆ? ಯಾವುದೇ ಶಾಸನದ ಆರಂಭದಲ್ಲಿ ಒಂದು ಪ್ರಾರ್ಥನೆ ಇರುತ್ತೆ, ಆ ಶಾಸನವನ್ನು ಹೊರಡಿಸಿದ ಸ್ಥಳದ ಹೆಸರಿರುತ್ತೆ, ಯಾರ ದಾನದನ್ನ ಹೇಳೋದಕ್ಕೋಸ್ಕರ ಈ ಶಾಸನ ಹೊರಡಿಸಿರ್ತಾರಲ್ವ ಆ ದಾನಿಯ ಮತ್ತು ಅವರ ಪೂರ್ವಜರ ಹೆಸರಿರುತ್ತೆ, ಮತ್ತು ಈ ದಾನಕ್ಕೆ ಸಂಬಂಧಿಸಿದ ಆದೇಶ ಪೀಠಿಕೆಯಲ್ಲಿ ಇರುತ್ತೆ. ಭಾರತದ ಬಹುತೇಕ ಶಾಸನಗಳಲ್ಲಿ, ಅದರಲ್ಲೂ ಕನ್ನಡ ಶಾಸನಗಳಲ್ಲಿ ಪೀಠಿಕೆಯಲ್ಲಿ ಅಂದರೆ ಆರಂಭದಲ್ಲಿ ಮಂಗಳಂ ಅಂತ ಇರುತ್ತೆ, ಸಿದ್ಧಂ ಅಂತ ಇರುತ್ತೆ, ಸ್ವಸ್ತಿ ಅಂತ ಇರುತ್ತೆ, ಅಥವಾ ಓಂ ಅಂತ ಇರುತ್ತೆ. ನಂತರ ಶಾಸನ ಯಾರು ರಚಿಸ್ತಾ ಇರ್ತಾರೆ, ಯಾರಿಗೋಸ್ಕರ ಶಾಸನ ಬರೀಲಾಗ್ತಾ ಇದೆ, ಅವರ ಧರ್ಮದ ಆಧಾರದಲ್ಲಿ ಅವರು ಯಾವ ಧರ್ಮಕ್ಕೆ ಸೇರಿದ್ದಾರೆ ಸೇರಿದ್ದಾರೆ ವೈಷ್ಣವ, ಶೈವ ಧರ್ಮ, ಜೈನ ಧರ್ಮ, ಬೌದ್ಧ ಧರ್ಮ ಅನ್ನೋದ್ರ ಮೇಲೆ ಒಂದು ಪ್ರಾರ್ಥನಾ ಶ್ಲೋಕ ಇರುತ್ತೆ. ಈ ಪ್ರಾರ್ಥನಾ ಶ್ಲೋಕದಿಂದನೇ ಈ ಶಾಸನದ ವ್ಯಕ್ತಿಯ ಅಥವಾ ರಾಜನ ಧರ್ಮ ಯಾವುದು ಅಂತ ಎಷ್ಟೋ ಸಲ ಗೊತ್ತಾಗುತ್ತೆ. ನಂತರ ಪ್ರಾರ್ಥನೆ ಆದಮೇಲೆ ಈ ಶಾಸನವನ್ನು ಹೊರಡಿಸಿದ ಸ್ಥಳದ ಹೆಸರು ಸಹ ಬರುತ್ತೆ. ಒಬ್ಬ ರಾಜ ರಾಜಧಾನಿಯಿಂದ ಶಾಸನಗಳನ್ನು ಹೊರಡಿಸಿದ್ರೆ ಸ್ಥಳದ ಹೆಸರು ಬರುವ ಅವಶ್ಯಕತೆ ಇರಲ್ಲ. ಆದರೆ ಅವನು ದಿಗ್ವಿಜಯಕ್ಕೆ ಅಥವಾ ತೀರ್ಥಯಾತ್ರ ಯಾತ್ರೆಗೆ ಹೋಗಿ ಅಲ್ಲಿ ಯಾವುದಾದ್ರು ದಾನ ಕೊಟ್ಟಾಗ ಅದಕ್ಕೆ ತಕ್ಕ ಸಂಬಂಧಪಟ್ಟಂತೆ ಶಾಸನ ಒಂದು ಬರೆಸಿದಾಗ ಅಲ್ಲಿ ಆ ಸ್ಥಾನದ ಆ ಸ್ಥಳದ ಹೆಸರು ಬರುತ್ತೆ. ಬಹುತೇಕ ಶಾಸನಗಳಲ್ಲಿ ಪ್ರಾರ್ಥನೆ ಸ್ಥಳದ ನಂತರ ದಾನಿಯ ಪೂರ್ವಜರ ಹೆಸರು. ಚರಿತ್ರೆಯ ದೃಷ್ಟಿಯಿಂದ ಈ ಅಂಶ ಬಹಳ ಮುಖ್ಯ. ಯಾರು ಯಾರ ಮಗ, ಮೊಮ್ಮಗ, ಮರಿಮಗ ಅನ್ನೋದು ಸಹ ಈ ಒಂದು ಭಾಗದಿಂದ ಗೊತ್ತಾಗುತ್ತೆ. ಆದ್ದರಿಂದ ಪ್ರಾರ್ಥನೆ ಸ್ಥಳ ಆದಮೇಲೆ ದಾನಿಯ ಪೂರ್ವಜರ ಹೆಸರುಗಳನ್ನು, ಅವರ ವಂಶಾವಳಿಯನ್ನು ದೀರ್ಘವಾಗಿ ಅವರ ಬಿರುದುಗಳನ್ನು ಸಹ ಕೊಡಲಾಗುತ್ತೆ. ತದನಂತರ ಪೀಠಿಕೆ ಭಾಗದಲ್ಲಿ ದಾನಕ್ಕೆ ಸಂಬಂಧಿಸಿದ ಆದೇಶ ಇರುತ್ತೆ. ಇದು ರಾಜಾಜ್ಞೆ, ಎಲ್ಲರಿಗೂ ಇದು ಅನ್ವಯಿಸುತ್ತೆ. ಆ ತರಹ ಎಲ್ಲ ಸ್ಪಷ್ಟವಾಗಿ ಒಂದು ಆದೇಶದ ಥರ ಒಂದು ವಾಕ್ಯ ಇರುತ್ತೆ. ಹೀಗೆ ಯಾವುದೇ ಶಾಸನದ ಪೀಠಿಕೆಯ ಭಾಗದಲ್ಲಿ ಪ್ರಾರ್ಥನೆ, ಸ್ಥಳ, ದಾನಿಯ ವಿವರ ಮತ್ತು ದಾನಕ್ಕೆ ಸಂಬಂಧಿಸಿದ ಆದೇಶಗಳು ಇರುತ್ತೆ. ಶಾಸನದ ಮುಂದಿನ ಭಾಗ ಪ್ರಕಟಣೆ ಅಂದರೆ ಈ ಶಾಸನ ಏನು ಹೇಳ್ತಾ ಇದೆ ಅನ್ನೋದನ್ನು ಈ ಭಾಗದಲ್ಲಿ ಹೇಳಲಾಗುತ್ತೆ. ಮುಖ್ಯವಾಗಿ ಐದು ಅಂಶಗಳು ಈ ಪ್ರಕಟಣೆಯಲ್ಲಿರುತ್ತೆ. ಯಾವ್ಯಾವುದು? ಮೊದಲನೇದಾಗಿ ದಾನ ಏನು ಕೊಡ್ತಾ ಇದ್ದೀವಲ್ಲ ಆ ವಸ್ತುವಿನ ಸೃಷ್ಟೀಕರಣ. ಭೂಮಿ ದಾನ ಕೊಡೋದಾದ್ರೆ ಆ ಭೂಮಿ ಎಲ್ಲಿದೆ, ಅದರ ಪ್ರಮಾಣ ಎಷ್ಟು, ಅದರ ಚಕ್ಕುಬಂದಿ, ಅದರದ್ದು ಸುತ್ತಮುತ್ತ ಏನಿದೆ, ಎಷ್ಟು ಏನೇನು ಯಾವ ಥರದ ಭೂಮಿ ಕೊಡಲಾಗ್ತಾ ಇದೆ, ಅದನ್ನೆಲ್ಲ ಈ ದಾನದ ಸೃಷ್ಟೀಕರಣ ಭಾಗದಲ್ಲಿ ಬರುತ್ತೆ. ನಂತರ ಗ್ರಾಹಕನ ಹೆಸರು ಬರುತ್ತೆ, ಯಾರಿಗೆ ಈ ದಾನ ಕೊಡ್ತಾ ಇದಿರೋದು ಅನ್ನೋದನ್ನು ಸ್ಪಷ್ಟವಾಗಿ ಹೇಳಲಾಗುತ್ತೆ. ಯಾರಿಗೆ ದಾನ ಕೊಡಲಾಗ್ತಾ ಇದೆ ಅನ್ನೋ ಒಂದು ವಿಷಯನ ನೋಡಿದ್ರೆ ಆ ಸಮಯದ ಆ ಕಾಲಮಾನದ ಸಾಮಾಜಿಕ ಚರಿತ್ರೆಯ ಬಗ್ಗೆ ನಮಗೆ ಎಷ್ಟೊಂದು ವಿಷಯಗಳು ಗೊತ್ತಾಗುತ್ತೆ. ನಂತರ ಗ್ರಾಹಕ ಯಾರಿಗೆ ದಾನ ಕೊಡ್ತಾ ಇರೋದು ಅಂತ ಹೇಳಿದ್ಮೇಲೆ ಯಾವ ಸಂದರ್ಭದಲ್ಲಿ ದಾನ ಕೊಡ್ ಕೊಡಲಾಗ್ತಾ ಇದೆ ಅನ್ನೋದನ್ನು ಸಹ ಹೇಳ ಹೇಳಲಾಗುತ್ತೆ. ಯಾಕೆ ದಾನ ಕೊಡ್ತಾ ಇರೋದು, ಯಾವ ಒಂದು ತ್ಯಾಗದಿಂದ ಇರಬಹುದು, ಯಾವ ಒಂದು ಶೌರ್ಯನ ತೋರಿಸಿದ್ದಕ್ಕಿರಬಹುದು, ಅಥವಾ ಒಂದು ದೇವಸ್ಥಾನ ಕಟ್ಟಿಸಿದ್ದಕ್ಕಿರಬಹುದು, ಯಾವ ಸಂದರ್ಭ ಅನ್ನೋದನ್ನು ಅಲ್ಲಿ ಹೇಳಲಾಗುತ್ತೆ. ನಂತರ ದಾನದ ಉದ್ದೇಶವನ್ನು ಸ್ಪಷ್ಟವಾಗಿ ಹೇಳಲಾಗುತ್ತೆ. ದಾನಿ ದೀರ್ಘಾಯುಷ್ಯ, ಶಕ್ತಿ, ಕೀರ್ತಿ, ಅಭ್ಯುದಯಗಳಿಗಾಗಿ ದಾನ ಕೊಡ್ತಾ ಇದ್ದರೆ ಅದನ್ನು ಸ್ಪಷ್ಟವಾಗಿ ಹೇಳಲಾಗುತ್ತೆ. ದಾನ ಕೊಡ್ ತಗೊಳ್ತಾ ಇರೋನು ಬ್ರಾಹ್ಮಣನಾಗಿದ್ದರೆ ಯಾತಕ್ಕೋಸ್ಕರ ಅವನಿಗೆ ದಾನ ಕೊಡ್ತಾ ಇರೋದು, ನಿತ್ಯ ವಿಧಿಗಳ ಅನುಷ್ಠಾನ, ದೇವತಾ ಪೂಜೆಯ ಪೂಜೆಯ ನಿರ್ವಹಣೆ, ದೇವಾಲಯಗಳ ಜೀರ್ಣೋದ್ಧಾರ, ಈ ಥರ ಯಾವ ಉದ್ದೇಶಕ್ಕೋಸ್ಕರ ಈ ದಾನ ಕೊಡ್ತಾ ಇದೆ ಅನ್ನೋದನ್ನು ಸ್ಪಷ್ಟವಾಗಿ ಈ ಭಾಗದಲ್ಲಿ ಹೇಳಲಾಗುತ್ತೆ. ನಂತರ ಬಹುಮುಖ್ಯವಾಗಿ ದಾನ ಕೊಡ್ತಾ ಇರುವ ಜಮೀನಿನ ಮೇರೆಗಳು, ಅಂದರೆ ಸುತ್ತಮುತ್ತ ಏನೇನಿದೆ, ಪೂರ್ವದಲ್ಲೇನಿದೆ, ಪಶ್ಚಿಮದಲ್ಲೇನಿದೆ, ಉತ್ತರದಲ್ಲೇನಿದೆ, ದಕ್ಷಿಣದಲ್ಲೇನಿದೆ ಅನ್ನೋದನ್ನು ಹೇಳಲಾಗುತ್ತೆ. ಅದಕ್ಕೆ ಚಕ್ಕುಬಂದಿ ಅಂತ ಹೇಳ್ತಾರೆ. ಈಗ ನಾವು ಯಾವುದೇ ಒಂದು ಸೈಟ್ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ಅಥವಾ ಮನೆ ತಗೊಂಡ್ರೆ ಆ ರಿಜಿಸ್ಟ್ರೇಷನ್ ಪೇಪರಲ್ಲಿ ನಾವು ಸ್ಪಷ್ಟವಾಗಿ ಚಕ್ಕುಬಂದಿಯನ್ನು ಕೊಡ್ತೀವಿ. ಯಾಕೆ ಅಂದರೆ ಅದು ಯಾವ ಭೂಮಿಯನ್ನು ದಾನ ಕೊಡ್ತಾ ಇದ್ದಾರೆ ಅನ್ನೋದನ್ನು ಸ್ಪಷ್ಟವಾಗಿ ಗುರುತಿಸುತ್ತೆ. ಇದು ಸಹ ಬಹಳ ಮುಖ್ಯವಾದ ವಿಷಯ. ನಂತರ ಈ ಇದೇ ವಿಭಾಗದಲ್ಲಿ, ಅಂದರೆ ಪ್ರಕಟಣೆಯ ವಿಭಾಗದಲ್ಲಿ, ದಾನ ತೆಗೆದುಕೊಳ್ಳುತ್ತಾ ಇರುವ, ದಾನ ಪಡೀತಾ ಇರುವ ಗ್ರಾಹಕರ ಹಕ್ಕುಗಳೇನು, ಬಾಧ್ಯತೆಗಳೇನು, ಅವರು ಅದನ್ನು ಎಷ್ಟು ಅನುಭವಿಸಬಹುದು ಮತ್ತು ಅವರು ಅದರಿಂದ ಬರುವ ಉತ್ಪತ್ತಿಯಲ್ಲಿ ಏನು ಮಾಡಬೇಕು, ಅಥವಾ ಆ ಉತ್ಪತ್ತಿಗೆ ತೆರಿಗೆ ಇದೆಯಾ, ತೆರಿಗೆ ಇಲ್ವಾ, ಅದರಲ್ಲಿ ಏನಾದರೂ ನಿಧಿ ಸಿಕ್ಕರೆ ಅದರ ನಿಧಿ ಯಾರಿಗೆ ಸೇರುತ್ತೆ, ಈ ಎಲ್ಲ ವಿಷಯಗಳನ್ನು ನಂತರ ಚಕ್ಕುಬಂದಿಯ ನಂತರ ಕೊಡಲಾಗುತ್ತೆ.
ಕೊನೆಗೆ ಈ ದಾನ ತೆಗೆದುಕೊಂಡ ಮೇಲೆ ಯಾರು ಗ್ರಾಹಕರು ತಗೋತಾರಲ್ವ, ಅವರು ಕೆಲವು ನಿಯಮಗಳನ್ನು ಪಾಲಿಸಬೇಕು. ಅಂದರೆ ಆ ಭೂಮಿಯನ್ನು, ದಾನ ಪಡೆದ ಭೂಮಿಯನ್ನು ಅವರು ಮಾರೋದಕ್ಕಾಗಲ್ಲ ಅಥವಾ ಅಡವಿಡೋದಕ್ಕಾಗೋದಿಲ್ಲ, ಅಥವಾ ಆ ಭೂಮಿಯಲ್ಲಿ ಅವರು ವೇಶ್ಯಾವೃತ್ತಿ ಆಗಲಿ ಅಥವಾ ಸಶಸ್ತ್ರ ಚಟುವಟಿಕೆಗಳಾಗಲಿ ಜೂಜಾಟಕ್ಕಾಗಲಿ ಅದನ್ನು ಬಳಸಬಾರ್ದು. ಈ ತರಹದ ಹಲವಾರು ನಿಯಮಗಳನ್ನು ದ ಗ್ರಾಹಕರ ಮೇಲೆ ಹಾಕಲಾಗಿ ಅದನ್ನು ಇಲ್ಲಿ ಸ್ಪಷ್ಟವಾಗಿ ಹೇಳಲಾಗುತ್ತೆ. ಹಾಗಾಗಿ ಶಾಸನದ ಈ ಪ್ರಸ್ತಾವನೆ ಭಾಗದಲ್ಲಿ ನಾವು ಏನೇನು ವಿಷಯಗಳನ್ನು ತಿಳ್ಕೊತೀವಿ ಅಂದರೆ, ಆ ಕಾಲದ ಸಾಮಾಜಿಕ ಸಿ ಜೀವನ, ಸಾಂಸ್ಕೃತಿಕ ಜೀವನ ಇವುಗಳ ಬಗ್ಗೆ ತಿಳ್ಕೊಳ್ಳೋದು ಅಲ್ದಿರ ಆ ಕಾಲದ ಹಳ್ಳಿಗಳು, ನಗರಗಳು, ಅಗ್ರಹಾರಗಳು, ಅಲ್ಲಿ ಹೇಗೆ ಆಡಳಿತ ಮಾಡ್ತಾಯಿದ್ರು, ಯುದ್ಧ ಹೇಗೆ ನಡೀತಾ ಇತ್ತು, ಅದರಲ್ಲಿ ಗೆದ್ದವರಿಗೆ, ಸೋತವರಿಗೆ, ಸತ್ತವರಿಗೆ ಯಾವ ರೀತಿ ಅವ್ರಿಗೆ ಏನು ಸಿಗ್ತಾ ಇತ್ತು, ಏನು ಸಿಗ್ತಾ ಇರಲಿಲ್ಲ, ಸಾಮಾಜಿಕ ಮೌಲ್ಯಗಳು ಯಾವುದು, ಇವೆಲ್ಲ ಇದು ಈ ಶಾಸನದ ಪ್ರಸ್ತಾವನೆಯ ಭಾಗದಿಂದ ತಿಳ್ಕೋಬಹುದು. ಕೊನೆಗೆ ಶಾಸನದಲ್ಲಿ ಒಂದು ಮುಕ್ತಾಯ ಭಾಗ ಅಂತ ಇರುತ್ತೆ. ಆ ಮುಕ್ತಾಯ ಭಾಗದಲ್ಲಿ ಪ್ರಮುಖವಾಗಿ ಮುಂದಿನ ತಲೆಮಾರಿನವರೆಗೆ ಒಂದು ಎಚ್ಚರಿಕೆಯಾಗಿ ಕೆಲವು ಅಂಶಗಳನ್ನು ಹೇಳಲಾಗುತ್ತೆ. ನಾವು ಕೊಡ್ತಾ ಇರೋ ಭೂಮಿ ಇದು ಶಾಶ್ವತವಾದದ್ದು, ಬೇರೆಯವರು ಇದನ್ನು ತಗೋಬಾರ್ದು, ಬೇರೆಯವರು ಇದನ್ನು ಕಿತ್ಕೋಬಾರ್ದು. ಆಮೇಲೆ ನಾವು ಕೊಡ್ತಾ ಇರೋ ಒಂದು ದಾನನ ಎಲ್ಲರೂ ಅದನ್ನು ಒಪ್ಕೊಂಡು ಅದನ್ನು ರಕ್ಷಿಸಬೇಕು ಅಂತ ಹೇಳ್ತಾ ಕೊನೆಯಲ್ಲಿ ಈ ಥರ ಯಾರಾದರೂ ಈ ದಾನವನ್ನು, ದಾನ ಕೊಟ್ಟಿರುವ ಭಾ ಭೂ ಭೂಮಿನ ಅಥವಾ ಬೇರೆ ಏನಾದರೂ ಒಂದು ವಸ್ತುವನ್ನು ತಗೊಂಡ್ರೆ ಅವ್ರಿಗೆ ಅಪಾರವಾದ ಕಷ್ಟಗಳಾಗುತ್ತೆ, ಅವ್ರಿಗೆ ಪಾಪ ಬರುತ್ತೆ, ಅವರು ಮುಂದಿನ ಜನ್ಮದಲ್ಲಿ ಮಲದಲ್ಲಿ ಕ್ರಿಮಿಯಾಗಿ ಹುಟ್ಟುತ್ತಾರೆ ಅಂತ ಹಲವಾರು ಶಾಸನಗಳಲ್ಲಿ ಹೇಳಲಾಗುತ್ತೆ. ಎಷ್ಟೋ ಶಾಸನಗಳಲ್ಲಿ ಮುಕ್ತಾಯವಾಗಿ ಕೆಲವು ಶ್ಲೋಕಗಳನ್ನು ಸಹ ಕೆತ್ತಲಾಗಿದೆ. ಹೀಗೆ ಈ ಘಟಕದಲ್ಲಿ ಒಂದು ಶಾಸನದಲ್ಲಿರುವ ಮೂರು ವಿಭಾಗಗಳನ್ನು ಗುರುತಿಸಿ ಪ್ರತಿ ವಿಭಾಗದಲ್ಲೂ ಏನೇನಿರುತ್ತೆ ಅಂತ ಹೇಳಲಾಯಿತು. ಮೊದಲನೇ ವಿಭಾಗ ಪೀಠಿಕೆ, ಎರಡನೆಯದು ಪ್ರಕಟಣೆ, ಮೂರನೆಯದು ಮುಕ್ತಾಯ. ಈ ಮೂರು ವಿಭಾಗಗಳಲ್ಲಿ ಯಾವ ಯಾವ ಅಂಶಗಳಿರುತ್ತೆ ಅಂತ ಇಲ್ಲಿ ನಾವು ತಿಳ್ಕೊಂಡ್ವಿ. ಶಾಸನಗಳಲ್ಲಿ ವಿಷಯಾನುಪೂರ್ವಿ ಅಧಿಕೃತತ್ವದ ಸೂಚನೆಗಳು ಅಂದರೆ ಈ ಶಾಸನವನ್ನು ಒಂದು ಅಧಿಕೃತ ಶಾಸನ ಅಂತ ಮಾಡೋದಕ್ಕೆ ನಾವು ಹೇಗೆ ಅದನ್ನು ಅಧಿಕೃತ ಸಾಚ ಸ್ವ ಶಾಸನ ಅಂತ ತಿಳ್ಕೋಬಹುದು ಅಂದರೆ, ಆ ಶಾಸನದ ಮೇಲೆ ಯಾವುದಾದ್ರೂ ಮುದ್ರೆಗಳಿದ್ದರೆ ಅಥವಾ ದಾನಿಯ ಅಥವಾ ರಾಜನ ಸ್ವಹಸ್ತಾಕ್ಷರ ಇದ್ದರೆ ಅದು ಅಧಿಕೃತ ಶಾಸನ ಶಾಸನ ಅಂತ ಹೇಳಬಹುದು. ಮತ್ತು ಇದೇ ಘಟಕದಲ್ಲಿ ಈ ಶಾಸನ ಪದ್ಧತಿ ಹೇಗೆ ಅವನತಿಯಾಯಿತು, ಈಗ ಯಾರು ಶಾಸನಗಳನ್ನು ಕೆತ್ತಿಸೋದಿಲ್ಲ, ಬಹು ಬಹುತೇಕ ಪೇಪರ್ ಮತ್ತು ಪ್ರಿಂಟಿಂಗ್ ಟೆಕ್ನಾಲಜಿ ಬಂದ ಮೇಲೆ ಶಾಸನಗಳು ಬಹುತೇಕ ಇಲ್ಲವಾಗಿದೆ. ಈಗಿನ ಕಾಲದಲ್ಲಿ ಶಾಸನಗಳು ಅಂದರೆ ಒಂದು ಸರ್ಕಾರ ಒಂದು ವಿಷಯದ ಬಗ್ಗೆ ತೀರ್ ತೀರ್ಮಾನ ತಗೊಂಡು ಅದನ್ನು ವಿಧಾನಮಂಡಲಗಳಲ್ಲಿ ಅಥವಾ ಸಂಸತ್ನಲ್ಲಿ ಅದನ್ನು ಪಾಸ್ ಮಾಡಿ ರಾಷ್ಟ್ರ ಬ ರಾಜ್ಯಪಾಲರು ಅಥವಾ ರಾಷ್ಟ್ರಪತಿಯವರ ಸಹಿ ಆದಮೇಲೆ ಅದನ್ನು ಗೆಜೆಟಲ್ಲಿ ನೋಟಿಫೈ ಮಾಡ್ತಾರೆ. ಅದೇ ಶಾಸನದ ಲೆಕ್ಕ ಬರುತ್ತೆ ಈಗಿನ ಕಾಲದಲ್ಲಿ. ಅದು ಗೆಜೆಟಲ್ಲಿ ಬಂದರೆ ಅದು ಅಧಿಕೃತ ಸೂಚನೆ ಅಥವಾ ಅಧಿಕೃತ ಶಾಸನ ಅಂತ ಹೇಳ್ಬಹುದು. ಹಾಗೆ ಹಿಂದಿನ ಕಾಲದಲ್ಲಿ ಯಾವುದನ್ನು ಅಧಿಕೃತ ಶಾಸನ ಅಂತ ನಾವು ತಿಳ್ಕೋಬಹುದು ಅಂದರೆ, ಆ ಶಾಸನಗಳ ಮೇಲೆ ಮುದ್ರೆಗಳು ಇರಬೇಕು. ಆ ರಾಜವಂಶದ್ದಾಗಲಿ ರಾಜಂದಾಗಲಿ ಒಂದು ಮುದ್ರೆ ಇರಬೇಕು, ಅಥವಾ ಆ ರಾಜನ ಅಥವಾ ಯಾರು ಶಾಸನ ರಚಿಸ್ತಾ ಇರ್ತಾರೆ ಅಥವಾ ದಾನಿ ಇರ್ತಾರೆ ಅವರ ಸ್ವಹಸ್ತಾಕ್ಷರ ಇರಬೇಕು. ಆಗ ಶಾಸನ ಅಧಿಕೃತ ಅಂತ ಹೇಳಬಹುದು. ಸಾಮಾನ್ಯವಾಗಿ ರಾಜಮುದ್ರೆಗಳ ತಾಮ್ರದ ಅಥವಾ ಕಂಚಿನ ಪ್ರತಿಕೃತಿಗಳನ್ನು ತಾಮ್ರಪಟಗಳಿಗೆ ಲಗತ್ತಿಸಲಾಗ್ತಾ ಇತ್ತು. ಕೆಲವು ವೇಳೆ ರಾಜ ಸ್ವಹಸ್ತಾಕ್ಷರದಿಂದ ಅದನ್ನು ಸಹಿ ಮಾಡ್ತಾ ಇದ್ದ. ಈಗ ಮುದ್ರೆಗಳ ವಿಷಯಕ್ಕೆ ಬರೋಣ. ತಾಮ್ರಪಟ ಮುದ್ರೆಗಳು ಬಹಳ ಸಮೃದ್ಧವೂ ಸ್ವಾರಸ್ಯಪೂರ್ಣವೂ ಆಗಿದೆ ಅಂತ ಹೇಳಬಹುದು. ಶಾಸನ ಏನಾದರೂ ಒಂದೇ ಪಟದ ಮೇಲಿದ್ದರೆ ಮುದ್ರೆಯನ್ನು ಪಟಕ್ಕೆ ಬೆಸೆಯುವುದು ಒಂದು ಸಾಮಾನ್ಯ ಪದ್ಧತಿಯಾಗಿತ್ತು. ಒಂದು ಪಟದ ಅಂದರೆ ತಾಮ್ರಪಟದ ಎಡಪಾರ್ಶ್ವದಲ್ಲೋ ಅಥವಾ ಮೇಲ್ಭಾಗದಲ್ಲೋ ಅದನ್ನು ಮುದ್ರೆನ ಲಗತ್ತಿಸಲಾಗ್ತಾ ಇತ್ತು. ಒಂದಕ್ಕಿಂತ ಹೆಚ್ಚು ಪಟಗಳಿದ್ದರೆ ಆ ಪಟಗಳನ್ನು ಕೂಡಿಸುವ ಉಂಗುರಕ್ಕೆ, ಆ ಬೈಂಡ್ ಮಾಡಿರ್ತಾರೆ ಅಂತಾರಲ್ಲ, ಅವೆರಡನ್ನ ಬೈಂಡ್ ಮಾಡುವ ಒಂದು ಉಂಗುರಕ್ಕೆ ಅದನ್ನು ಮುದ್ರೆಯನ್ನು ಬೆಸಿಲಾಗ್ತಾ ಬೆಸೆಯಲಾಗ್ತಾ ಇತ್ತು. ಮುದ್ರೆಗಳು ವಿವಿಧ ಆಕಾರದವೂ ಆಗಿದ್ವು, ವಿವಿಧ ಪ್ರಮಾಣದವೂ ಆಗಿದ್ವು. ಸಾಮಾನ್ಯವಾಗಿ ವೃತ್ತಾಕಾರ ಅಥವಾ ಅಂಡಾಕಾರದ ಮುದ್ರೆಗಳು ಚಾಲ್ತಿಯಲ್ಲಿದ್ವು. ಕೆಲವು ಪದ್ಮಾಕೃತಿಯಲ್ಲಿ ಸಹ ಇತ್ತು. ಮುದ್ರೆಗಳಲ್ಲಿ ಚಿಹ್ನೆ ಇದ್ದರೆ ಮಾತ್ರ ಮತ್ತು ಅದರಲ್ಲಿ ಕೆಲವರಲ್ಲಿ ಅಲೇಖ ಅಥವಾ ಬರಹಗಳು ಸಹ ಇತ್ತು. ಈ ತರಹದ ಮುದ್ರೆಗಳನ್ನು ಅಧಿಕೃತ ಮುದ್ರೆಗಳು ಅಂತ ಹೇಳಲಾಗ್ತಾ ಇತ್ತು. ಬಹುತೇಕ ಮುದ್ರೆಗಳು ರಾಜಲಾಂಛನಗಳೇ ಆಗ್ತಾ ಇತ್ತು. ಈಗ ನಾವು ಶಾಸನಗಳಲ್ಲಿ ಮುದ್ರೆಗಳನ್ನು ನೋಡಿದ್ರೆ ಆಯಾ ಕಾಲದ ರಾಜನ ರಾಜಲಾಂಛನ ಏನಿತ್ತು ಅನ್ನೋದು ಸಹ ಗೊತ್ತಾಗುತ್ತೆ. ಉದಾಹರಣೆಗೆ ವರಾಹ, ಗರುಡ, ಹನುಮಂತ, ಲಕ್ಷ್ಮಿ, ಶಿವ, ವಿಷ್ಣು, ಧರ್ಮಚಕ್ರ ಮೊದಲಾದ ಮುದ್ರೆಗಳನ್ನು ಹಲವಾರು ಶಾಸನಗಳಲ್ಲಿ ನಾವು ನೋಡಿದ್ದೀವಿ. ಬರೀ ಈ ಧರ್ಮ ಸಂಬಂಧದ್ದೇ ಅಲ್ಲದೆ ಆನೆ, ಹುಲಿ, ಮತ್ಸ್ಯ, ಮಿಥುನ ಮೊದಲಾದ ಪ್ರಾಣಿ ರೂಪದ ರಾಜವಂಶ ಮುದ್ರೆಗಳು ಸಹ ಸಿಕ್ಕಿವೆ. ಈ ಮುದ್ರೆಗಳು ಕೇವಲ ರಾಜಲಾಂಛನದ ಮುದ್ರೆಗಳ ಚಿಹ್ನೆಗಳಷ್ಟೇ ಆಗದೆ ಕೆಲವೊಮ್ಮೆ ಧ್ವಜ ಚಿಹ್ನೆಗಳಿರುವ ಚಿಹ್ನೆಗಳಾಗ್ತಾ ಇತ್ತು. ಉದಾಹರಣೆಗೆ ಸೌಂದತ್ತಿಯ ಮತ್ತು ಬೆಳಗಾವಿಯ ರಟ್ಟರದು ಸುವರ್ಣ ಗರುಡ ಧ್ವಜ, ಆದರೆ ಸಿಂಧುರ ಅದರ ಲಾಂಛನ, ಆ ರಾಜ್ಯದ ಲಾಂಛನ. ಹೀಗಾಗಿ ಶಾಸನಗಳಲ್ಲಿ ಕೆಲವೊಮ್ಮೆ ಈ ರಾಜಮುದ್ರೆಗಳನ್ನು ಹಾಕ್ತಾ ಇದ್ರಲ್ಲ, ಆ ರಾಮ್ ರಾಜಮುದ್ರೆಗಳಲ್ಲಿ ರಾಜಲಾಂಛನ ಆದರೂ ಇರ್ತಾ ಇತ್ತು ಅಥವಾ ಧ್ವಜ ಚಿಹ್ನೆಗಳಾದರೂ ಇರ್ತಾ ಇತ್ತು. ಹಲವು ಶಾಸನಗಳಲ್ಲಿ ಮುದ್ರೆಯನ್ನು ಲಗತ್ತಿಸುವುದರ ಬದಲು ರಾಜಲಾಂಛನವನ್ನು ಆ ಪಟದ ಮೇಲೆ ಕೆತ್ತುತ್ತಾ ಇದ್ರು. ಉದಾಹರಣೆಗೆ ಜಯಸಿಂಹ ಜಯವರ್ಮನ ಮಂದಾತ ತಾಮ್ರಪಟಗಳಲ್ಲಿ ಈ ತರಹದ ರಾಜಲಾಂಛನವನ್ನು ಕೆತ್ತಲಾಗಿದೆ. ಮತ್ತು ಕೆಲವು ಶಾಸನಗಳಲ್ಲಿ ಮುದ್ರೆಯ ಬದಲು ವಿಗ್ರಹಗಳನ್ನು ಬಳಸಲಾಗಿದೆ. ಉದಾಹರಣೆಗೆ ಶಿಲಾಹಾರ ರಟ್ಟರಾಜನ ಸಾವಿರದ ಎಂಟರ ಕಾರ್ಯಪಠ ಪಟಗಳಲ್ಲಿ ಉಂಗುರದ ತುದಿಗಳಲ್ಲಿ ಗರುಡನ ಒಂದು ಪುಟ್ಟ ವಿಗ್ರಹವನ್ನು ಬೆಸೆಯಲಾಗಿದೆ. ಇದು ಸಹ ಒಂದು ರೀತಿ ಮುದ್ರೆ ಅಂತಲೇ ಹೇಳಬಹುದು. ಈ ಮುದ್ರೆಗಳು ಇತಿಹಾಸದ, ಸಮಾಜದ ಹಲವಾರು ವಿಷಯಗಳ ಮೇಲೆ ಬೆಳಕು ಚೆಲ್ಲುತ್ತೆ. ಈ ಮುದ್ರೆಗಳಲ್ಲಿ ಕೆಲವು ಅಭಿಜ್ಞಾನಗಳಾಗಿದ್ದು ಪರಿಚಯ ಪತ್ರಗಳ ಕಾರ್ಯವನ್ನು ಈ ಮುದ್ರೆಗಳು ನಿರ್ವಹಿಸ್ತಾ ಇತ್ತು. ಎರಡನೆಯ ವಿಷಯವಾಗಿ ಸ್ವಹಸ್ತಾಕ್ಷರ ಅಂದರೆ ನಾವು ಸಿಗ್ನೇಚರ್, ಸಹಿ ಅಂತ ನಾವೇನು ಹೇಳ್ತೀವಲ್ಲ, ಅದು ಆಗಿನ ಕಾಲದ ಶಾಸನಗಳಲ್ಲಿ ಸ್ವ ಸ್ವಹಸ್ತಾಕ್ಷರ ಅನ್ನೋದನ್ನು ಇರಬೇಕು ಅನ್ನೋದು ಯಾಜ್ಞವಲ್ಕ್ಯ ಸ್ಮೃತಿಯಲ್ಲಿ ಹೇಳಲಾಗಿದೆ. ಈಗಿನ ಕಾಲದಂತೆ ಹಿಂದಿನ ಕಾಲದಲ್ಲೂ ಸಹ ಕೆಟ್ಟ ಕೆಲಸಗಳು ನಡೀತಾ ಇತ್ತು. ತಾಮ್ರಪಟಗಳನ್ನ ನಕಲು ಮಾಡ್ತಾ ಇದ್ರು. ಅದಕ್ಕೋಸ್ಕರ ಮೂಲ ತಾಮ್ರಪಟದ ಮೇಲೆ ರಾ ದೊರೆಯು ಸ್ವಹಸ್ತಾಕ್ಷರವನ್ನು ಹಾಕೋದು ಸಹ ಎಷ್ಟೋ ಕಡೆ ಒಂದು ಅಭ್ಯಾಸ ಆಗಿತ್ತು. ದೊರಕಿರುವ ಹಲವಾರು ತಾಮ್ರಪಟಗಳಲ್ಲಿ ಈ ದೊರೆಯ ಹಸ್ತಾಕ್ಷರ ಬಿಟ್ಟು ಹೋಗಿದೆ. ಈ ಹಸ್ತಾಕ್ಷರ ದಾನಿಯ ಹೆಸರೇ ಇರಬೇಕು ಅನ್ನೋದೇನಿರಲಿಲ್ಲ, ಅಂಕಿತ ಹೆಸರುಗಳು ಸಹ ಇರಬಹುದು. ಉದಾಹರಣೆಗೆ ವಿಜಯನಗರ ದೊರೆಗಳ ತಾಮ್ರಪಟಗಳಲ್ಲಿ ಅವರ ಮನೆ ದೇವತೆಯಾದ ವಿರೂಪಾಕ್ಷನ ಅಂಕಿತ ಇದೆ. ಕೆಲವು ತಾಮ್ರಪಟಗಳಲ್ಲಿ ಶ್ರೀ ಅಥವಾ ಸಹಿ ಎಂದಷ್ಟೇ ಬರೆಯಲಾಗಿದೆ. ಈಗಲೂ ಅಷ್ಟೇ ನಮ್ಮ ಎಷ್ಟೋ ಲೆಟರ್ಸಲ್ಲಿ ನಾವು ಸೈನ್ಡ್ ಅಂತ ಬರೀತೀವಿ, ಅದು ಸೈನ್ ಯಾರೂ ಮಾಡಿರಲ್ಲ ಅಥವಾ ಸೈನ್ಡ್ ಅಂತ ಬರೆದಿರ್ತೀವಿ. ಅದೇ ಥರ ಶಾಸನಗಳಲ್ಲಿ ಸಹಿ ಎಂದಷ್ಟೇ ಕೆತ್ತಲಾಗಿರುತ್ತೆ. ಈಗ ನಮ್ಮ ಸಿಗ್ನೇಚರ್ ಅಥವಾ ಸಹಿ ಯಾವುದೇ ಭಾಷೆಯಲ್ಲಿರಬಹುದಲ್ವಾ, ಪತ್ರ ಯಾವುದರಲ್ಲೂ ಇರಬಹುದು, ಆದರೆ ಸಹಿ ಯಾವುದೇ ಭಾಷೆಯಲ್ಲಿರಬಹುದು. ಅದೇ ಥರ ಶಾಸನ ಯಾವುದೇ ಲಿಪಿನಲ್ಲಿದ್ದರೂ ಸ್ವಹಸ್ತಾಕ್ಷರ ಅಥವಾ ಸಹಿ ಬೇರೆ ಇನ್ಯಾವುದೇ ಲಿಪಿಯಲ್ಲಿ ಇರುವ ಅವಕಾಶ ಸಹ ಇದೆ. ಆ ಥರದ ಶಾಸನಗಳು ಸಹ ಸಿಕ್ಕಿದೆ. ಕರ್ನಾಟಕದ ಶಾಸನಗಳಲ್ಲಿ ಹನ್ನೆರಡನೆಯ ಶತಮಾನದ ತನಕ ರಾಜರ ಹಸ್ತಾಂಕಿತಗಳು ಕಂಡು ಬರ್ತಾ ಇರಲಿಲ್ಲ. ಅವುಗಳ ಹಾಕ್ ಅವುಗಳನ್ನು ಹಾಕುವ ಪದ್ಧತಿ ಹನ್ನೆರಡನೇ ಶತಮಾನದ ಅಂತ್ಯ ಅಥವಾ ಹದಿಮೂರನೇ ಶತಮಾನದ ಆದಿಯಲ್ಲಿ ಪ್ರಾರಂಭ ಆಯಿತು ಅಂತ ಹೇಳಬಹುದು. ಈ ಶಾಸನಗಳನ್ನು ರಚಿಸೋದು ಈ ಪದ್ಧತಿ ಬರ್ತಾ ಬರ್ತಾ ಅವನತಿಯಾಗ್ತಾ ಬಂತು. ಮಧ್ಯಕಾಲದಲ್ಲಿ ಭಾರತದ ಬಹುಭಾಗವನ್ನು ಆಕ್ರಮಿಸಿಕೊಂಡ ಇಸ್ಲಾಂ ಧರ್ಮದ ಅನುಯಾಯಿಗಳು ಹಾಗೂ ವಿದೇಶಿಯರ ಶಾ ವಿದೇಶಿಯರಿಗೆ ಶಾಸನಗಳ ಬಗ್ಗೆ ಒಲವಿರಲಿಲ್ಲ. ಯಾಕೆ ಅಂದರೆ ಅದಾಗಲೇ ಪುಸ್ತಕಗಳು ಬರ್ತಾಯಿತ್ತು, ಕಾಗದಗಳ ಮೇಲೆ ಫಾರ್ಮಾನಗಳನ್ನು ಹೊರಡಿಸೋದು ಅವರ ಅಭ್ಯಾಸ ಆಗಿಬಿಟ್ಟಿತ್ತು. ನಿಜ ಹೇಳಬೇಕಂದ್ರೆ ಕಾಗದವನ್ನು ಭರತಖಂಡದಲ್ಲಿ ಲೇಖನೀಯ ಸಾಮಗ್ರಿಯಾಗಿ ಜನಪ್ರಿಯಗೊಳಿಸಿದವರು ಮುಸ್ಲಿಂ ರಾಜರುಗಳು ಅಂತಲೇ ಹೇಳಬಹುದು. ಕಾಗದದ ಬಳಕೆ ಹೆಚ್ಚಿದಂತೆ ಶಿಲೆ ಮತ್ತು ತಾಮ್ರಪಟಗಳ ಶಾಸನಗಳನ್ನು ಕೆತ್ತಿಸುವ ಪದ್ಧತಿ ಕಡಿಮೆ ಆಗ್ತಾ ಹೋಗ್ತು. ಬ್ರಿಟಿಷ್ ಪ್ರಭುತ್ವ ಬಂದ ಮೇಲೆ ಮುದ್ರಣ ಯಂತ್ರಗಳು ಬಂತು. ಹಾಗಾಗಿ ದಾಖಲೆಗಳನ್ನೆಲ್ಲ ಪ ಕಾಗದದ ಮೇಲೆ ಬರೆದು ರಿಜಿಸ್ಟರ್ ಮಾಡುವ ಒಂದು ವ್ಯವಸ್ಥೆ ಬಂದ ಮೇಲೆ ಶಿಲೆಯ ಮೇಲೆ ಕೆತ್ತಿಸಿ ಅದಕ್ಕೆ ಶಾಸನ ಅಂತ ಹೇಳುವ ಒಂದು ಪದ್ಧತಿನೇ ಬಹುತೇಕ ಅಂತ್ಯವಾಯಿತು ಅಂತ ಹೇಳಬಹುದು. ಇಷ್ಟಾದರೂ ಸಹ ಹದಿನೆಂಟನೆಯ ಶತಮಾನದಷ್ಟು ಇತ್ತೀಚಿನ ದಿನದವರೆಗೆ ತ್ರಿಪುರ, ಅಸ್ಸಾಂ ದೊರೆಗಳ ತಾಮ್ರಪಟಗಳು ಸಿಕ್ಕಿವೆ. ಯಾತ್ರಿಗಳು ಪವಿತ್ರ ಸ್ಥಳಗಳಿಗೆ ಸ್ಥಳಗಳಿಗೆ ಹೋದಾಗ ಈಗಲೂ ಸಹ ತಮ್ಮ ತಮ್ಮ ಹೆಸರುಗಳನ್ನು ಕೊರೆಸಿ ಇರುವುದನ್ನು ಕಾಣಬಹುದು.
ಈ ಘಟಕದ ಸಾರಾಂಶ ಏನು, ಯಾವ ಯಾವ ವಿಷಯಗಳ ಬಗ್ಗೆ ನಾವು ಈ ಘಟಕದಲ್ಲಿ ಅಧ್ಯಯನ ಮಾಡಿದ್ವಿ ಅಂತ ನೋಡಿದ್ರೆ, ಮೊದಲು ಶಾಸನಗಳಲ್ಲಿ ವಿಷಯಾನುಪೂರ್ವಿ ಅನ್ನೋದ್ರ ಬಗ್ಗೆ ನಾವು ಚರ್ಚಿಸಿದ್ವಿ. ಅಂದರೆ ಶಾಸನದಲ್ಲಿ ಯಾವ ಯಾವ ವಿಷಯಗಳನ್ನು ನೀಡಲಾಗತ್ತೆ, ಆರಂಭದಲ್ಲಿ ಯಾವ ಪದಗಳನ್ನು ನಾವು ಕಾಣಬಹುದು, ಮಂಗಳಂ, ಸಿದ್ಧಂ, ಸ್ವಸ್ತಿ, ಇದು ಯಾವ ಧರ್ಮಗಳನ್ನು ಸೂಚಿಸುತ್ತೆ ಅನ್ನೋದನ್ನು ಸಹ ನಾವು ತಿಳ್ಕೊಂಡ್ವಿ. ನಂತರ ಶಾಸನವನ್ನ ಮೂರು ಭಾಗಗಳನ್ನಾಗಿ ವಿಂಗಡಿಸಿ, ಅಂದರೆ ಶಾಸನದಲ್ಲಿರುವ ವಿಷಯವನ್ನ ಶಾಸನದಲ್ಲಿ ಕೆತ್ತಲಾಗದನ್ನ ಮೂರು ಭಾಗಗಳನ್ನಾಗಿ ವಿಂಗಡಿಸಿ, ಮೊದಲನೇದನ್ನ ಪೀಠಿಕೆ ಅಂತ ಹೇಳಿದ್ವಿ, ಎರಡನೇದು ಪಕಟ್ ಪ್ರಕಟಣೆ, ಮೂರನೇದು ಮುಕ್ತಾಯ. ಈ ಮೂರು ಭಾಗಗಳಲ್ಲಿ ಯಾವ ಯಾವ ವಿಷಯಗಳಿರುತ್ತೆ ಅನ್ನೋದನ್ನ ಈ ಘಟಕದಲ್ಲಿ ತಿಳ್ಕೊಂಡ್ವಿ. ನಂತರ ಒಂದು ಶಾಸನ ಅಧಿಕೃತತ್ವ ಹೊಂದಬೇಕಾದ್ರೆ ಅದಕ್ಕೆ ಮುದ್ರೆ ಇರಬೇಕು, ಅಥವಾ ಆ ರಾಜನ ಅಥವಾ ಆ ಶಾಸನ ಕೆತ್ತಿಸಿದವರ ಹಸ್ತಾಕ್ಷರ ಇರಬೇಕು. ಅವುಗಳ ಬಗ್ಗೆ ಸಹ ನಾವು ಈ ಘಟಕದಲ್ಲಿ ತಿಳ್ಕೊಂಡ್ವಿ. ಇಲ್ಲಿಗೆ ಈ ಘಟಕದ ಎಲ್ಲ ಅಂಶಗಳನ್ನು ಈ ವಿಡಿಯೋದಲ್ಲಿ ಹೇಳಲಾಗಿದೆ. ಇದು ನಿಮಗೆ ಉಪಯೋಗ ಆಯಿತು, ಈ ಘಟಕದ ಅಂಶಗಳು ನಿಮಗೆ ಅರ್ಥವಾಯಿತು ಅನ್ನೋದಾದರೆ ಈ ವಿಡಿಯೋ ಕೆಳಗಡೆ ಇರುವ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ.